ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ raitan mitra vlogs ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರೈತರೇ, ಇವತ್ತಿನ ವಿಡಿಯೋದಾಗ ನೋಡ್ಬೋದು ರೈತರೇ, ಇದು ಕಬ್ಬಿನ ಮಿಷನ್ ಹಚ್ಚಿದ್ಕೊಂಡು ನೋಡ್ರಿ. ಇದು ಕಬ್ಬಿನ ಮಿಷನ್ ಹಚ್ಚಿದ್ದಿಲ್ಲ ರೀ. ಕಬ್ಬು ಕಟಾವಾಗೋ ಸಂಬಂಧ ಏನು ಮಾಡಿದ್ವಿ, ಕಬ್ಬಿನ ಮಿಷನ್ ಹಚ್ಚಿದ್ವು. ಕಬ್ಬಿನ ಗಾಡಿ ಹಾದ್ ಹಾದ್ ಏನಾಗೈತ್ರಿ, ನೆಲ ಫುಲ್ ಗಟ್ನಿ ಆಗಿಬಿಟ್ಟೈತ್ರಿ. ಇದು ಎರಿ ನೆಲ ಐತ್ರಿ, ಮೊದ್ಲು ಗಟ್ನಿ ಆಗಿಬಿಟ್ಟೈತಿ ನೋಡ್ರಿ ಫ್ರೆಂಡ್ಸ್. ಏನಾಗೈತ್ರಿ, ಗಟ್ನಿ ಆಗೈತಿ. ರೋಟ್ರ್ ಹೊಡೆದ ಇದನ್ನ ಕುಳೆ ತೆಗಿಯೋದಾಗೈತ್ರಿ. ಇದನ್ನು ಕುಳೆ ತೆಗಿಬೇಕಂತ ಐತ್ರಿ. ಇದನ್ನು ತೆಗಿಬೇಕು ಅನ್ನೋ ಸಂಬಂಧ ರೌದಿ ನೋಡ್ರಿ, ಇದು ಮಿಷನ್ ಕಚ್ಚಿದ ರೌದಿ ನೋಡ್ರಿ. ಇದು ಅಂದ್ರೆ ಪೂರ ಸುಡಂಗಿಲ್ಲ ರೀ, ಅದು ಬಡ್ಡೆ ಅಂದಟ್ಟು ಉಳಿದರಿ. ಅದು ರೌದಿ ಪೂರ ಒಟ್ಟ ಸುಡಂಗಿಲ್ಲ ರೈತ್ರಿ. ನೋಡ್ಬೋದು, ಇದನ್ನ ಕಬ್ಬಿನ ಕೂಲಿ ತೆಗಿಬೇಕಂದ್ರೆ ರುಟ್ರ್ ಹೊಡಿಬೇಕತ್ತೆ ಮಾಡಿದ್ವಿ ರೀ. ರುಟ್ರ್ ಒಟ್ಟ ತಗೋಲಿ ಇಲ್ರಿ. ಇದು ನೆಲ ಫುಲ್ ಹಸಿ ಐತ್ರಿ ನೆಲ. ಹಿಂಗಾಗಿ ಏನು ಮಾಡೀವಿ ರೀ, ಡಬಲ್ ಜೋಡ್ ರೆಂಟಿ ಹಾಕಿವ್ರಿ. ಸಾಲ್ನ್ಯಾಗ ಜೋಡ್ ರೆಂಟಿ ಹಾಕಿವ್ರಿ. ಹಾಕಿ ರೆಂಟಿ ಹೊಡೆದ್ವಿ ನೋಡ್ರಿ. ಟ್ಯಾಕ್ಟರ್ಲೆ ಹಿಂದೂಸ್ತಾನ್ ಗಾಡೀಲಿ ರೆಂಟಿ ಹೊಡಿಯತ್ತೀವಿ ರೀ. ರೆಂಟಿ ಹೊಡೆದ ಪದ್ದ ಸರಿ ಇದನ್ನು ಏನು ಮಾಡಿದ್ರಿ, ಹಸಿ ಎಲ್ಲ ಇದು ಎಲ್ಲ ಒಣಗ್ಬೇಕ್ರಿ. ಇದು ನೋಡ್ರಿ, ಏನ ರಾಡಿ ಭಾಳ ಐತ್ರಿ ಫ್ರೆಂಡ್ಸ್. ಇದು ನೋಡ್ರಿ ಲೇಟ ಒಳಗೆ ಯಾವ ರೀತಿ ರಾಡಿ ಐತ್ರಿ. ಈ ರೀತಿ ರಾಡಿದ್ರೆ ಏನಾಕತ್ರಿ, ರುಟ್ರುಕ್ ತುಂಬ್ಕೋತೈತ್ರಿ. ತುಂಬ್ಕೋ ಸಂಬಂಧ ಏನು ಮಾಡತ್ತೀವಿ ರೀ, ರೆಂಟಿ ಹೊಡೆದ ಇದು ಒಣಗಿತ್ತು ಬಿತ್ತಾರೆ ಫುಲ್ ಗಟ್ನಿ ಆಗೈತ್ರಿ. ಮಿಷನ್ ಹಾದ ಹಾದ ಹಸಿಯಾಗ ಮಿಷನ್ ಹಚ್ಚಿ ಹಚ್ಚಿ ಇದಾಗಿ ಬಿಡ್ತ್ರಿ, ಹಚ್ಚ ಅಂತ ಪೇಲ್ ಆಗಿಬಿಡ್ತ್ರಿ ಅದು ಕಬ್ಬು. ಅಂದ್ರೆ ಕಬ್ಬು ಸರಿಯಾಗಿ ತಗೋಲಿಲ್ಲ ರೀ. ಈ ರೀತಿ ಮಾಡುಗಳು ಉಳಿತಾವ್ರಿ. ಅದಾಗ ಒಟ್ಟು ಹಸಿ ಇದ್ರೆ ಮಿಷನ್ ಹಚ್ಚಂಗಿಲ್ಲ ರೀ. ಒಟ್ಟು ರೈತ್ರಿಗೆ ಹೇಳ್ಬೇಕಾದ್ರೆ ಹಸಿ ಇದ್ರೆ ಒಟ್ಟು ದಯವಿಟ್ಟು ಮಿಷನ್ ಹಚ್ಚಬೇಡ್ರಿ. ಹಾರ್ವೆಸ್ಟ್ರಿಂಗ ಹಚ್ಚೋದ್ರಿಂದ ಏನಾಕೈತ್ರಿ, ಕಬ್ಬು ತಗೋಂಗಿಲ್ಲ ರೀ. ಅದ್ರ ಸಂಬಂಧ ನೋಡ್ರಿ, ಅದು ಒಂದು ಮೇನ್ ಪಾಯಿಂಟ ಹೇಳ್ಬೇಕಾದ್ರೆ. ಇನ್ನೂ ಒಂದು ಹೇಳ್ಬೇಕಂದ್ರೆ ಫ್ರೆಂಡ್ಸ, ಈ ರೀತಿ ರೆಂಟಿ ಹೊಡೆದು ಹೊಳ್ಳಿ ರುಟ್ರು ಹೊಡೆದಿವ್ರೆ ನಮ್ಗೆ ನೆಲ ಕೈ ಸಿಗ್ತೈತೆ ರೀ. ಅದು ನೆಲ ದೌಟ್ ಹದ ಆಕತ್ರಿ, ಹದ ಆಗಿ ದೌಟ್ ಬರ್ತೈತೆ ರೀ. ಇದ ರುಟ್ರು ಹೊಡೆದಿವರ ರುಟ್ರು ತುಂಬ್ಕೋತೈತ್ರಿ. ಮಾತ್ರ ರೆಂಟಿ ಹೊಡೆದು ಮಾತ್ರ ರುಟ್ರು ಹೊಡಿದಕೈತ್ರಿ. ಡಬಲ್ ಮೇ ದಗದ ಒಟ್ಟ ಮಾಡಂಗಿಲ್ಲ ರೀ. ಮಾಡೋದು ಏನು ಮಾಡೋದ್ರಿ, ಒಂದ ಮೇ ದಗದಾಗ ಕುಲ್ಲ ಆಗ್ಬೇಕ್ರಿ. ಅದ್ರ ಸಂಬಂಧ ರೆಂಟಿ ಹೊಡೆದ್ವಿ ನೋಡ್ರಿ ಫ್ರೆಂಡ್ಸ್. ರೆಂಟಿ ಹೊಡೆದು ಬಿಟ್ಟಿವ್ರಿ, ನೋಡ್ಬೋದು. ಹಾಗೆ ಇನ್ನೂ ಯಾರು ನಮ್ಮ Raita Mitra vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ. ಅವಳು ಚೋಳು ಸುಟ್ಟೈತೆ ಅಂದ್ರೆ ಇದು ಗೊಬ್ಬರ ಆಕತ್ರಿ ಫ್ರೆಂಡ್ಸ್. ಇದು ಹೇಳ್ಬೇಕಾದ್ರೆ ಗೊಬ್ಬರನೂ ಆಕತ್ರಿ. ನೋಡ್ರಿ ಅಟ ಯಾವ ರೀತಿ. ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ ರೈತರೇ.